ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಜೀವನದಲ್ಲಿ ಸಕ್ಸಸ್ ಮತ್ತು ನೆಮ್ಮದಿ ಪಡೆಯಲು ನಾವು ಧರ್ಮದ ಮಾರ್ಗದಲ್ಲಿ ನಡೆಯಬೇಕು ಮತ್ತು ನಮ್ಮದೇ ಆದ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಆಗ ನಮ್ಮ ಬದುಕು ಇನ್ನಷ್ಟು ಖುಷಿಯಾಗಿರಲು ಸಾಧ್ಯವಾಗುತ್ತದೆ. ಜೀವನವು ನಿಂತ ನೀರಲ್ಲ, ಅದು ಸದಾ ಚಲಿಸುತ್ತಿರುತ್ತದೆ. ಜೀವನದಲ್ಲಿ ಕಷ್ಟ ಸುಖಗಳಿರುವುದು ಸಾಮಾನ್ಯ. ಆದರೆ ಇರುವ ಚಿಕ್ಕ ಬದುಕಿನಲ್ಲಿ ನಾವು ಹೇಗೆ ಜೀವಿಸುತ್ತೇವೆ, ಯಾವೆಲ್ಲ ಜೀವನ ಮೌಲ್ಯಗಳನ್ನು ಪಾಲಿಸುತ್ತೇವೆ, ಸುಖಶಾಂತಿಯ ಜೀವನಕ್ಕೆ ಯಾವ ರೀತಿ ಧರ್ಮದ ಮಾರ್ಗದಲ್ಲಿ ಸಾಗುತ್ತೇವೆ ಎಂಬುದು ಕೂಡ ಮುಖ್ಯ. ಹೀಗೆ ಎಲ್ಲರ ಬದುಕಿಗೆ ಅರ್ಥ ಕಲ್ಪಿಸುವ, ಕಷ್ಟವನ್ನು ದೂರ ಮಾಡುವ, ಜೀವನಕ್ಕೊಂದು ದಾರಿಯಾಗುವ ಸಾಕಷ್ಟು ಸಂದೇಶಗಳು ನಮ್ಮ ಧರ್ಮಗ್ರಂಥಗಳಿಂದ, ಶಾಸ್ತ್ರ ಪುರಾಣಗಳಿಂದ ನಮಗೆ ಸಿಗುತ್ತದೆ. ಅಂತೆಯೇ ಮಹಾಪುರಾಣ ಎಂದು ಕರೆಸಿಕೊಳ್ಳುವ ಗರುಡ ಪುರಾಣದಲ್ಲೂ ಸಾಕಷ್ಟು ಅದ್ಭುತ ಜೀವನ ಸಂದೇಶಗಳಿವೆ. ಗರುಡ ಪುರಾಣದಲ್ಲಿ ತಿಳಿಸಲಾಗಿರುವ ಕೆಲವು ವಿಷಯಗಳು ನಾವು ಎಂದಿಗೂ ಮರೆಯಬಾರದು. ಆ ವಿಷಯಗಳು ಯಾವುವು ಎಂದು ತಿಳಿದುಕೊಳ್ಳಲು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬರೂ ತಮ್ಮ ಶಕ್ತಿಗೆ ಅನುಗುಣವಾಗಿ ದಾನ ಮಾಡಿದರೆ ದೇವರ ಆಶೀರ್ವಾದ ಪಡೆಯಬಹುದು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದರೆ ದಾನ ಮಾಡುವಾಗ ಒಂದಷ್ಟು ಅಂಶಗಳನ್ನು ನಾವು ಗಮನಿಸಲೇಬೇಕು. ಅದೇನೆಂದರೆ, ಎಲ್ಲರೂ ಅವರವರ ಶಕ್ತಿ ಅನುಸಾರ ದಾನ ಮಾಡಬೇಕೇ ಹೊರತು ಸಾಮರ್ಥ್ಯಕ್ಕಿಂತ ಹೆಚ್ಚು ದಾನ ಮಾಡಬಾರದು. ದಾನ ಒಳ್ಳೆಯದು ಎಂಬ ಕಾರಣಕ್ಕೆ ಒಬ್ಬ ಬಡವ ತನ್ನ ಸಾಮರ್ಥ್ಯಕ್ಕಿಂತಲೂ ಹೆಚ್ಚು ದಾನ ಮಾಡಲು ಹೋದರೆ ಅವನು ಮತ್ತು ಆತನ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗುವ ಸಾಧ್ಯತೆಯೇ ಹೆಚ್ಚು. ಹೀಗೆ ಪದೇ ಪದೇ ಮಾಡುವುದರಿಂದ ಆರ್ಥಿಕ ಸವಾಲುಗಳು ಸಹಜವಾಗಿಯೇ ಎದುರಾಗುತ್ತವೆ, ಬದುಕು ಕಷ್ಟವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯೇ ಇತರರ ಮುಂದೆ ಕೈಚಾಚುವಂತಹ ಪರಿಸ್ಥಿತಿ ಬರಬಹುದು. ಹೀಗೆ ಮಾಡುವುದರಿಂದ ನಿಮ್ಮವರಿಂದಲೇ ನೀವು ಅವಮಾನಕ್ಕೆ ಒಳಗಾಗಬಹುದು. ಹೀಗಾಗಿ ಯಾವತ್ತೂ ನಿಮ್ಮ ಆರ್ಥಿಕ ಸ್ಥಿತಿಗೂ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾತ್ರ ದಾನವನ್ನು ಮಾಡಿ ಎಂದು ಶಾಸ್ತ್ರಗಳು ಹೇಳುತ್ತವೆ. ಎರಡನೇದು, ಹಣದಲ್ಲಿ ಜಿಪುಣರಾಗಬೇಡಿ, ಆಡುವ ಮಾತಿನಲ್ಲಿ ಜಿಪುಣರಾಗಿ. ಆದರೆ ಹಣದಲ್ಲಿ ಜಿಪುಣರಾಗಬೇಡಿ ಎಂಬ ಮಾತಿದೆ. ಅಂದರೆ ನಾವು ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಾವು ಏನು ಹೇಳುತ್ತಿದ್ದೀವೋ ಮತ್ತು ಹೇಗೆ ಹೇಳುತ್ತಿದ್ದೀವೋ ಎಂಬುದರ ಕುರಿತು ಗಮನವಿರಬೇಕು. ಸುಳ್ಳು ಹೇಳುವುದು ಅಥವಾ ಇತರರನ್ನು ಟೀಕಿಸುವುದು ಸರಿಯಲ್ಲ. ನಮ್ಮ ಮಾತುಗಳು ಸತ್ಯ, ನ್ಯಾಯ ಮತ್ತು ಪ್ರೀತಿಯಿಂದ ಕೂಡಿರಬೇಕು.
ನಮ್ಮ ಸಂಪಾದನೆಯಲ್ಲಿ ಸ್ವಲ್ಪ ಭಾಗವನ್ನು ದಾನ ಧರ್ಮಕ್ಕೆ, ಸಮಾಜ ಸೇವೆಗೆ ಅಥವಾ ಅಗತ್ಯ ಇರುವವರಿಗೆ ಸಹಾಯ ಮಾಡಲು ಬಳಸಬೇಕು. ಹಣ ಕೇವಲ ನಮ್ಮ ಸ್ವಂತ ಅನುಕೂಲಕ್ಕೆ ಮಾತ್ರವಲ್ಲ, ಅದು ಇತರರ ಸಹಾಯಕ್ಕೂ ಬಳಕೆಯಾಗಬೇಕು. ನಮ್ಮತ್ರ ಸಾಕಷ್ಟು ಹಣವಿದ್ದರೂ ಬಡವರಿಗೆ ಅಥವಾ ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಬಳಸದಿದ್ದರೆ ಸಮಾಜ ನಮ್ಮನ್ನು ಜಿಪುಣ ಎಂದು ಕರೆಯುತ್ತದೆ. ದಾನ ಮಾಡುವುದರಿಂದ ನಮ್ಮ ಮನಸ್ಸು ವಿಶಾಲವಾಗುತ್ತದೆ. ಇತರರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುವ ಗುಣ ಬೆಳೆಯುತ್ತದೆ ಮತ್ತು ಸಮಾಜದಲ್ಲಿ ನಮ್ಮ ಸ್ಥಾನಮಾನ ಹೆಚ್ಚಾಗುತ್ತದೆ. ಆದರೆ ದಾನ ಮಾಡುವಾಗ ನಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಮರೆಯಬಾರದು. ನಮ್ಮ ಕೈಯಲ್ಲಾದಷ್ಟು ದಾನ ಮಾಡಬೇಕು. ದಾನವು ನಮ್ಮ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡಬಾರದು. ಬದಲಾಗಿ ಅದನ್ನು ಸದ್ಬಳಕೆ ಮಾಡುವ ಮೂಲಕ ಸಮಾಜಕ್ಕೆ ಉಪಯುಕ್ತವಾಗುವಂತೆ ನೋಡಿಕೊಳ್ಳಬೇಕು. ಮೂರನೆಯದು, ವಿಧೇಯತೆಯಿಂದ ಇರಬೇಕು. ಯಾರು ತಮ್ಮ ಹೆತ್ತವರಿಗೆ ವಿಧೇಯರಾಗಿರುವುದಿಲ್ಲವೋ ಅವರು ಕುಟುಂಬದ ಅವಮಾನಕ್ಕೆ, ಕಷ್ಟಕ್ಕೆ ದಾರಿಯಾಗುತ್ತಾರೆ. ಯಾವ ವ್ಯಕ್ತಿಯ ಮಗ ಅವರ ಮಾತನ್ನು ಕೇಳುವುದಿಲ್ಲವೋ ಅಂತಹ ತಂದೆ ಸಮಾಜದಲ್ಲಿ ಮತ್ತೆ ಮತ್ತೆ ಅವಮಾನ ಅನುಭವಿಸಬೇಕಾಗುತ್ತದೆ. ಇಷ್ಟೇ ಅಲ್ಲದೆ ಇಂಥವರ ವರ್ತನೆಯಿಂದ ಕೆಲವೊಮ್ಮೆ ಇಡೀ ಕುಟುಂಬವೇ ಅವಮಾನವನ್ನು ಎದುರಿಸಬೇಕಾಗಬಹುದು. Mahabharata ದಲ್ಲೂ ಆಗಿದ್ದು ಇದೆ. ದುರ್ಯೋಧನನಿಂದ ತನ್ನ ತಂದೆಯಾದ ಧೃತರಾಷ್ಟ್ರ ರಾಜಪದವಿ ಕಳೆದುಕೊಂಡಿದ್ದು ಮಾತ್ರವಲ್ಲದೆ ಇಡೀ ಕುಟುಂಬವನ್ನೇ ಕಳೆದುಕೊಳ್ಳಬೇಕಾಯಿತು. ಹೀಗಾಗಿ ಮನೆಗೆ ಉಪಕಾರಿಯಾಗುವಂತಹ ಮಗನಾಗಿ ಕುಟುಂಬ ಸದಸ್ಯರ ಮಾತನ್ನು ಕೇಳಬೇಕು. ಕುಟುಂಬದಲ್ಲಿ ಹಿರಿಯರ ಮಾತಿಗೆ ಬೆಲೆ ಕೊಡುವುದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ತಂದೆ ತಾಯಿ ಮತ್ತು ಹಿರಿಯರು ನಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ನಮ್ಮ ಒಳ್ಳೆಯದನ್ನೇ ಬಯಸುತ್ತಾರೆ. ಅವರ ಅನುಭವ ಮತ್ತು ಜ್ಞಾನವು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಅವರ ಮಾತನ್ನು ಕೇಳುವುದರಿಂದ ನಾವು ತಪ್ಪುಗಳನ್ನು ಮಾಡುವುದನ್ನು ತಪ್ಪಿಸಬಹುದು ಮತ್ತು ಉತ್ತಮ ಭವಿಷ್ಯವನ್ನು ಹೊಂದಬಹುದು. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಕಾಪಾಡಲು ಕುಟುಂಬ ಸದಸ್ಯರ ನಡುವೆ ಪರಸ್ಪರ ತಿಳುವಳಿಕೆ ಮತ್ತು ಗೌರವ ಇರಬೇಕು. ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿಗಳನ್ನು ಅರಿತುಕೊಂಡು ನಿರ್ವಹಿಸಬೇಕು. ನಾಲ್ಕನೆಯದು, ದುಷ್ಟರ ಸಹವಾಸದಿಂದ ದೂರವಿರಿ. ದುಷ್ಟರ ಸಹವಾಸದಿಂದ ದೂರವಿರುವುದು ಬಹಳ ಮುಖ್ಯ. ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯುವವರಿಗೆ ಪ್ರಾಮಾಣಿಕತೆ ಮತ್ತು ಪರಿಶುದ್ಧ ಮನಸ್ಸು ಬಹಳ ಮುಖ್ಯ.
ಇವು ನಮ್ಮ ಜೀವನವನ್ನು ಸುಂದರಗೊಳಿಸುತ್ತವೆ. ಕೆಟ್ಟವರ ಸಹವಾಸವು ನಮ್ಮನ್ನು ಕೆಟ್ಟ ಹಾದಿಗೆ ಕರ್ಕೊಂಡೋಗಬಹುದು. ದುಷ್ಟರ ಸಹವಾಸದಲ್ಲಿರುವವರು ಎಷ್ಟೇ ಒಳ್ಳೆಯವರಾಗಿದ್ದರೂ ಸಮಾಜದಲ್ಲಿ ಕೆಟ್ಟವರೆಂದೇ ಪರಿಗಣಿಸಲಾಗುತ್ತದೆ. ಅಲ್ಲದೆ ದುಷ್ಟರ ಸಹವಾಸ ನಮ್ಮ ಚಿಂತನೆಗಳನ್ನು ಸಹ ಬದಲಾಯಿಸಬಹುದು. ಇದರಿಂದ ಕುಟುಂಬ ಮತ್ತು ಸಮಾಜದಲ್ಲಿ ಅವಮಾನ ಮತ್ತು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಸಜ್ಜನರ ಸಹವಾಸದಲ್ಲಿರುವುದು ಒಳ್ಳೆಯದು. ಸಜ್ಜನರ ಸಹವಾಸದಿಂದ ನಾವು ಒಳ್ಳೆಯ ಗುಣಗಳನ್ನು ಕಲಿಯಬಹುದು ಮತ್ತು ಉತ್ತಮ ಮಾರ್ಗದಲ್ಲಿ ನಡೆಯಬಹುದು. ಅವರ ಅನುಭವ ಮತ್ತು ಜ್ಞಾನವು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಐದನೇದು, ಮನುಷ್ಯ ಕೇವಲ ಬದುಕಿದ್ದಾಗ ಮಾತ್ರವಲ್ಲ, ಮರಣದ ನಂತರವೂ ಜೀವಿಸಬೇಕು ಎಂದರೆ ನಮ್ಮ ಒಳ್ಳೆಯ ಕಾರ್ಯಗಳು ಮತ್ತು ಗುಣಗಳ ಮೂಲಕ ಜನರ ನೆನಪಿನಲ್ಲಿ ಸದಾ ಉಳಿಯುವಂತೆ ಬದುಕಬೇಕು. ನಾವು ಸಮಾಜದಲ್ಲಿ ಹೇಗೆ ಬದುಕುತ್ತಿದ್ದೇವೆ, ಇತರರೊಂದಿಗೆ ಹೇಗೆ ವ್ಯವಹರಿಸುತ್ತಿದ್ದೇವೆ, ನಮ್ಮ ನಡವಳಿಕೆ ಹೇಗಿದೆ ಎಂಬುದರ ಆಧಾರದ ಮೇಲೆ ನಮ್ಮ ಮರಣದ ನಂತರ ನಮ್ಮನ್ನು ನೆನಪಿಟ್ಟುಕೊಳ್ಳಲಾಗುತ್ತದೆ. ಯಾರಿಗೂ ಹಾನಿ ಮಾಡದೆ ಸತ್ಯದ ಹಾದಿಯಲ್ಲಿ ಪ್ರಾಮಾಣಿಕ ಶ್ರಮದಿಂದ ಸಾಧನೆ ಮಾಡಿ ಇತರರಿಗೆ ಮಾದರಿಯಾಗುವಂತೆ ಬದುಕುವುದು ಬಹಳ ಮುಖ್ಯ. ಇದು ನಮ್ಮ ಕುಟುಂಬದ ಮೇಲೂ ಪರಿಣಾಮ ಬೀರುತ್ತದೆ. ನಾವು ಹೇಗೆ ಬದುಕುತ್ತಿದ್ದೀವೋ ಎಂಬುದರ ಆಧಾರದ ಮೇಲೆ ನಮ್ಮ ಕುಟುಂಬದ ಬಗ್ಗೆ ಸಮಾಜದ ಅಭಿಪ್ರಾಯ ಮೂಡುತ್ತದೆ. ಮರಣ ಹೊಂದಿದ ನಂತರ ಸಮಾಜವು ವ್ಯಕ್ತಿಯ ಬಗ್ಗೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡನ್ನೂ ಮಾತನಾಡುತ್ತದೆ. ಆದ್ದರಿಂದ ನಮ್ಮ ಭವಿಷ್ಯವು ನಾವು ವರ್ತಮಾನದಲ್ಲಿ ಹೇಗೆ ಬದುಕುತ್ತೀವೋ ಎಂಬುದರ ಮೇಲೆ ನಿಂತಿದೆ. ಮರಣದ ನಂತರವೂ ತಮ್ಮ ಕೆಲಸ ಮತ್ತು ಪ್ರಾಮಾಣಿಕತೆಯಿಂದ ಜನರ ಹೃದಯದಲ್ಲಿ ಜೀವಿಸುವ ಅನೇಕ ಮಹನೀಯರಿದ್ದಾರೆ. ಅವರ ಜೀವನವು ನಮಗೆಲ್ಲ ಸ್ಫೂರ್ತಿಯಾಗಿದೆ. ಅವರಿಂದ ಒಳ್ಳೆಯ ಗುಣಗಳನ್ನು ಪಡೆದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆಗ ನಮ್ಮ ಬದುಕು ಇನ್ನಷ್ಟು ಸುಂದರವಾಗಿ ಕಾಣುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.